ಹಾಗೆ ಅವರ ಸ್ನೇಹಿತರಾದ ನಂಜುಂಡಪ್ಪನವರು ಮತ್ತೆ ಈ ಒಂದು ಕಾರ್ಯಕ್ರಮದಲ್ಲಿ ಆಶೀರ್ವಚನ ದಯಪಾಲಿಸಲು ಆಗಮಿಸಿರ್ತಕ್ಕಂಥ ಪೂಜ್ಯರು ಷಡಕ್ಷರ ದೇವಸ್ವಾಮಿಗಳು ಅವರಿಗೆ ಆಶೀರ್ವಚನವನ್ನು ದಯಪಾಲಿಸಬೇಕಾಗಿ ವಿನಂತಿಸ್ಕೊಳ್ತೇನೆ.
Doctor S Dinakar, Shivamogga. ನಾನು ಸರ್ಕಾರಿ ವೈದ್ಯಾಧಿಕಾರಿಯಾಗಿ ಅನೇಕ ವರ್ಷಗಳ ಸೇವೆ ಸಲ್ಲಿಸಿ ಕಡೆಗೆ ಜಿಲ್ಲಾ ಕಾರ್ಯಕ್ರಮಾಧಿಕಾರಿಯಾಗಿ, ರಕ್ತ ಸುರಕ್ಷಾಧಿಕಾರಿ ಶಿವಮೊಗ್ಗದಲ್ಲಿ ನಿವೃತ್ತಿ ಆಯಿತು. ಇವತ್ತು ನನ್ನ ಇದು ಈ ಬೆಳವಣಿಗೆಗೆ ನಮ್ಮ ಶಿವರಾತ್ರಿ ರಾಜೇಂದ್ರ ಗುರುಗಳ ಆಶೀರ್ವಾದನೇ ಕಾರಣ. ನಾನು ಎಷ್ಟೋ ಬಹಳ ತುಂಟಾಟ ಮಾಡಿದ್ರು ವಯೋಸಹಜವಾದ್ದು ಅಂತೇಳಿ ಕರೆದು ಬುದ್ಧಿ ಹೇಳಿ ಕ್ಷಮಿಸಿ, ಆ ವಿದ್ಯಾರ್ಥಿ ನಿಲಯ ಇಲ್ಲದೆ ಇದ್ದಿದ್ರೆ ನಾನು ಇವತ್ತು ಬೆಳಿತಾನೆ ಇರಲಿಲ್ಲ. ನಾವು ಅವಾಗಿನ ದಿನದಲ್ಲಿ ಬಂದಾಗ ಒಂದು ವಾರ ಇಲ್ಲೇ ಬಿಡುವು, ಇಲ್ಲೇ ಬಿಡಾರ, ಪ್ರಸಾದ ಎಲ್ಲ ಒಂದು ವಾರ ಬಹಳ ಸಂತೋಷವಾಗಿ ನದಿ ತೀರದಲ್ಲಿ ಆಟ ಆಡ್ತಾ ಇಲ್ಲಿ ಹಿಂದೆ ನಾವು ಓದ್ಬೇಕಾದ್ರೆ 70ರ ದಶಕದಲ್ಲಿ ಅದ್ಭುತ ಬಿಡಿ ಅದು ಅವಾಗಿನ ಇದು. ಹಾಗೆ ಅನೇಕ ಕಾರ್ಯಕ್ರಮಗಳಿಗೂ ಹೋಗ್ತಾ ಇದ್ವಿ. ರಾಜೇಂದ್ರ ಆನೆಕಲ್ಲು ಯಾವುದನ್ನೂ ತಪ್ಪಿಸ್ತಿರ್ಲಿಲ್ಲ. ಹಾಗಾಗಿ ನನಗೆ ಒಂದು ಸುಮಧುರವಾದ ಒಂದು ನೆನಪುಗಳು ಬಹಳ ಇದೆ. ಈಗಲೂ ನನಗೆ ಪ್ರಸಾದ ಸಂಚಿಕೆ ಬಂದೇ ಬರುತ್ತೆ. ಸುತ್ತೂರ ಸುರದೇನು, ರಾಜೇಂದ್ರ ನುಡಿನಮನ ಪುಸ್ತಕಗಳು ಯಾವಾಗ ಓದ್ತಾ ಇರ್ತೀನಿ, ಮನಸ್ಸನ್ನು ಹಗುರ ಮಾಡ್ಕೊಳ್ತೀನಿ. ಆ ಶಕ್ತಿ ನನಗೆ ದೊರೆತಿದ್ದು ಅವರಿಂದ ಅಂತ ಹೇಳಿ ತಿಳಿದು ನಾನು ತುಂಬಾ ಸಂತೋಷ.
ನಮಗೆ ಗೊತ್ತಾಗದೇ ಇದ್ದ ರೀತಿ ನಮಗೆ ಸಿಕ್ಕಿದೆ. ಆ ಧನ್ಯತೆ ಭಾವ ನಮಗೆ ಇದೆ. ಗೋಪಾಲಕೃಷ್ಣ ಅಡಿಗ ಅಂತ ಒಬ್ಬರು ಕವಿಗಳಿದ್ದರು, ನಿಮ್ಗೆ ಗೊತ್ತಿರ್ಬೋದು. ಅವರು ಹೇಳ್ತಾರೆ, ಅಮೃತ ವಾಹಿನಿಯೊಂದು ಹರಿಯುತ್ತಲಿದೆ ಮಾನವನ ಎದೆಯಿಂದಲೆದೆಗೆ. ಆವಾಗ ನಾವು ಓದ್ಕೊಂಡಾಗ ಆ ಪದ್ಯಗಳು ಅದೆಲ್ಲ ಅರ್ಥ ಆಗ್ತಿರ್ಲಿಲ್ಲ ನಮಗೆ. ನೋಡಿ, ಆ ಪದ್ಯದ ಅರ್ಥ, ಆ ಸಾಲಿನ ಅರ್ಥ ಇದು. ಅಂಥ ಶ್ರೀಗಳಿಂದ ಮಾನವ ಜನಾಂಗಕ್ಕೆ ಒಂದು ಒಳ್ಳೆಯ ಸಂದೇಶ, ಒಂದು ಅನುಕೂಲಗಳು ಹರಿದು ಬರುತ್ತೆ ಅನ್ನೋದು ನನಗೆ ವ್ಯಕ್ತ.
ಅತ್ಯಂತ ಸ್ಮರಣೀಯವಾಗಿ ಎಲ್ಲ ಹಿರಿಯರನ್ನ ಗೌರವಿಸುವ ಸಭೆ. ಮತ್ತೊಮ್ಮೆ ಅವರಿಗೆಲ್ಲ ಸನ್ಮಾನಿಸುವ ಕಾರ್ಯಕ್ರಮ ಸದೋಪಕ್ರಮ ಇದೆ. ವಿದ್ಯಾರ್ಥಿಗಳು ಅದ್ಭುತವಾಗಿರುವಂತಹ ಹೃದಯ ಸ್ಪರ್ಶಿಯಾಗಿರುವಂತಹ ಈ ಕಾರ್ಯಕ್ರಮವನ್ನು ಏರ್ಪಾಡು ಮಾಡಿದ್ದಾರೆ. ಪ್ರತಿ ವರ್ಷ ಈ ಕಾರ್ಯಕ್ರಮ ಇಲ್ಲಿ ಯಾರ್ಯಾರು ನಿವೃತ್ತರಾಗ್ತಾರೆ ಅವರೆಲ್ಲರನ್ನೂ ಕೂಡ ಸನ್ಮಾನಿಸುವಂತಹ ಒಂದು ಉದ್ದೇಶ. ಈ ಕಾರ್ಯಕ್ರಮದಲ್ಲಿ ತುಂಬಾ ಸಹಜವಾಗಿ ಸರಳವಾಗಿ ಬೆರೆಯುವಂತ ಸಂಸ್ಥೆಯಲ್ಲಿ ಸೇರುವಂತ ಎಲ್ಲ ವಿದ್ಯಾರ್ಥಿಗಳು ಜಾತಿ ಮತ ಯಾವುದೇ ರೀತಿಯಾದಂತಹ ಭೇದ ಭಾವ ಇಲ್ಲದಂಗೆ ಒಂದು ಸಂಘವನ್ನು ರಚನೆ ಮಾಡಿಕೊಂಡು ಆ ಸಂಘದಲ್ಲಿ ಸಮಾಜ ಸೇವೆಯನ್ನು ಕೂಡ ಮೂಲ ಉದ್ದೇಶವಾಗಿ ಇಟ್ಕೊಂಡು ಅವರು ವಿದ್ಯಾಭ್ಯಾಸಕ್ಕೆ ಅವಕಾಶ ಮಾಡಿಕೊಟ್ಟಂತ ಪರಮ ಪೂಜ್ಯ ಪ್ರಾತಸ್ಮರಣೀಯರಾದ ಲಿಂಗೈಕ್ಯ ಜಗದ್ಗುರು ಶ್ರೀ ಶ್ರೀ ಶಿವರಾತ್ರಿ ರಾಜೇಂದ್ರ ಮಹಾಸ್ವಾಮಿಗಳವರು ಏನು ಕಾರ್ಯಕ್ರಮಗಳನ್ನು ಅವ್ರ ಜೀವನದಲ್ಲಿ ಹಮ್ಮಿಕೊಂಡಿದ್ರು, ಆ ಎಲ್ಲ ಕೆಲಸಗಳ ಕಾರ್ಯಗಳ ಮುಂದುವರಿದ ಚಿಕ್ಕ ಪ್ರಮಾಣದ ಸೇವಾ ಭಾಗ್ಯವನ್ನ ಕೂಡ ಇವರು ಸಮಾಜಕ್ಕೆ ಮತ್ತೆ ಅದನ್ನ ತಿರುಗಿಸಿಕೊಡ್ತಾ ಇರುವಂತದ್ದು ನಾವೆಲ್ಲರೂ ಕೂಡ ಅದನ್ನ ನೆನಪಿನಲ್ಲಿ ಇಟ್ಕೋಬೇಕಾಗ್ತದೆ. ಯಾಕೆಂದ್ರೆ ಸರಳತೆ ಸಜ್ಜನಿಕೆಯನ್ನು ಕಲಿಸ್ಕೊಟ್ಟಂತ ಪರಮ ಪೂಜ್ಯ ಲಿಂಗೈಕ್ಯ ಜಗದ್ಗುರು ರಾಜೇಂದ್ರ ಸ್ವಾಮಿಗಳವರ ಅವ್ರ ಏನು ಕರುಣೆ ಇತ್ತು, ಅವ್ರದ್ದು ಏನು ಸೇವಾ ಭಾಗ್ಯ ಇತ್ತು, ಅದನ್ನ ಮುಂದುವರಿಸ್ಕೊಂಡು ಹೋಗ್ತಾ ಇದ್ದಾರೆ ಅಂದ್ರೆ ಅವರ ಸಂಕಲ್ಪ ನಿಜಕ್ಕೂ ಕೂಡ ಅದು ಸಾರ್ಥಕ್ಯವಾದಂತಹ ದಾರಿಯನ್ನು ಹುಡುಕೊಂಡಿದೆ ಅಂತ ನಾನು ಹೇಳೋದಕ್ಕೆ ಇಚ್ಛೆ ಪಡ್ತೀನಿ.